ಯುವಕರ ಸಂಘದ ವತಿಯಿಂದ ಇವತ್ತು ಈ ರಾಜ್ಯ ಕಂಡಂಥ ಮೇರು ನಟ, ಫಾಲ್ಕೆ ಪ್ರಶಸ್ತಿ ವಿಜೇತರು, ಪದ್ಮಭೂಷಣ ಪ್ರಶಸ್ತಿ ವಿಜೇತರು, ಹಾಗೆ ಇಡೀ ಕರ್ನಾಟಕ ರಾಜ್ಯದ ಕನ್ನಡಿಗರ ಮನೆ ಮಾತಾಗಿರ್ತಕ್ಕಂಥ ಡಾಕ್ಟರ್ ರಾಜ್‌ಕುಮಾರ್ ಅವರ ಪುತ್ಥಳಿನ ಗಂಧದ ಗುಡಿ ಸಂಘದ ಅಧ್ಯಕ್ಷ ಅಂತ ನಾಗರಾಜರು ಅವರ ತಂಡದ ನೇತೃತ್ವದಲ್ಲಿ ಸುಂದರವಾದ ಮೂರ್ತಿನ ಅನಾವರಣ ಮಾಡಿದ್ದಾರೆ. ಮನುಷ್ಯ ಹುಟ್ಟು ಸಾವಿನ ಮಧ್ಯೆ ಸಮಾಜಕ್ಕೇನಾದರೂ ನೆನಪು ಬಿಟ್ಟರೆ ಮಾತ್ರ ಸಮಾಜ ಅವರನ್ನು ನೆನೆಸ್ಕೊಳುತ್ತೆ. ಅಂಥ ಮೇರು ನಟ, ಕರ್ನಾಟಕದ ಮನೆ ಮಾತಾಗಿರ್ತಕ್ಕಂಥ ನಟರು ಡಾಕ್ಟರ್ ರಾಜ್‌ಕುಮಾರ್ ಅವರು. ಅವರು ಪೌರಾಣಿಕ ಎಲ್ಲ ಚಿತ್ರಗಳಲ್ಲಿ ನಟಿಸಿ ಇಡೀ ಯುವಕರು ಮತ್ತು ಹಿರಿಯರು, ಪುಟಾಣಿ ಮಕ್ಕಳಿಂದ ತನ್ನ ಗಮನನ ಸೆಳೆದಂಥ ನಟರು ಡಾಕ್ಟರ್ ರಾಜ್‌ಕುಮಾರ್ ಅವರು. ಸುಂದರವಾದ ಮೂರ್ತಿನ ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವತ್ತು ಭಾಳ ಸಂತೋಷದ ಸಂಗತಿ. ಪುನೀತ್ ರಾಜ್‌ಕುಮಾರ್ ಅವರು ಪುತ್ರರಾಗಿ ಅವರು ಕೂಡ ಸಿನಿಮಾ ರಂಗದಲ್ಲಿ ಅನೇಕ ಸಾಧನೆಯನ್ನು ಮಾಡಿ ಭಾಳ ಕಡಿಮೆ ವಯಸ್ಸಲ್ಲಿ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಡಾಕ್ಟರ್ ರಾಜ್‌ಕುಮಾರ್ ಅವರ ಪುತ್ಥಳಿ ಹಾಗೂ ಪುನೀತ್ ರಾಜ್‌ಕುಮಾರ್ ಅವರ ಪುತ್ಥಳಿ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲೂ ಇವೆ ಇವತ್ತು. ಡಾಕ್ಟರ್ ರಾಜ್‌ಕುಮಾರ್ ಅವರು ನಾನು ಅವರ ಯಾವುದೇ ಚಿತ್ರ ರಿಲೀಸ್ ಆಗಲಿ ನೋಡ್ತಾ ಇದ್ದೆ. ಕಸ್ತೂರಿ ನಿವಾಸ, ಬಂಗಾರದ ಮನುಷ್ಯ, ಮಯೂರ, ಬಬ್ರುವಾಹನ, ಸನಾದಿ ಅಪ್ಪಣ್ಣ, ಇಂಥ ನಾನಿನ್ನ ಮರೆಯಲಾರೆ, ಭಕ್ತ ಪ್ರಹ್ಲಾದ, ಇಂಥ ಅನೇಕ ಎರಡು ಕನಸು, ಇಂಥ ಅನೇಕ ಚಿತ್ರಗಳನ್ನ ನಾನು ಅನೇಕ ಬಾರಿ ನೋಡಿದ್ದೀನಿ. ಅವರ ದೊಡ್ಡ ಅಭಿಮಾನಿಯಾಗಿದ್ದೆ ನಾನು. ಇವತ್ತು ಅಂಥವರ ಪುತ್ಥಳಿ ಅನಾವರಣ ಮಾಡುವಂಥ ಭಾಗ್ಯ ನನಗೂ ದೊರಕಿತ್ತು. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಯದೇವರವರು, ಹನುಮಂತಪ್ಪ ಮೇಡಿಗೇರವರು, ನಮ್ಮ ಶಿವಕುಮಾರ್ ಅವರು, ಇನ್ನೂ ಅನೇಕ ಸಂಘದ ಪದಾಧಿಕಾರಿಗಳೆಲ್ಲ ಸೇರಿ ಒಳ್ಳೆಯ ಮೂರ್ತಿನ ಒಳ್ಳೆಯ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀರಾ. ನಾಡಪ್ರಭು ಕೆಂಪೇಗೌಡರು ಕಟ್ಟದಂಥ ನಾಡಿದು. ನಾಡಪ್ರಭು ಕೆಂಪೇಗೌಡರು 550 ವರ್ಷಗಳ ಹಿಂದೆಯೇ ಬೆಂಗಳೂರಿನ ಸುಂದರವಾದಂಥ ನಗರ ನಿರ್ಮಾಣ ಮಾಡಿದರು. ಅನೇಕ ಗುಡಿ ಗೋಪುರಗಳು, ಮಠ ಮಂದಿರಗಳು, ಕೆರೆ ಕಟ್ಟೆಗಳನ್ನ ಕಟ್ಟಿಸಿದಂಥ ಕೀರ್ತಿ ನಾಡಪ್ರಭು ಕೆಂಪೇಗೌಡರಿಗಿತ್ತು. ಅಂಥ ನಾಡಿನಲ್ಲಿ ಇವತ್ತು ಡಾಕ್ಟರ್ ರಾಜ್‌ಕುಮಾರ್ ಅವರ ಪುತ್ಥಳಿ ಅನಾವರಣ ಮಾಡಿರೋದು ನಮಗೆ ಸಂತೋಷದ ಸಂಗತಿ. ಅವ್ರನ್ನ ನಿರಂತರವಾಗಿ ಪ್ರತಿ ದಿವಸ ಸ್ವಚ್ಛತೆ ಕಾಪಾಡಿ ಸುತ್ತಮುತ್ತ, ಹಾಗೆ ಅವರ ಮೂರ್ತಿನ ಸ್ವಚ್ಛ ಮಾಡಿ ಅವ್ರಿಗೊಂದು ಮಾಲಾರ್ಪಣೆ ಮಾಡುವಂಥ ಕಾರ್ಯಕ್ರಮ ಈ ಭಾಗದ ನಾಗರಿಕರು ಮಾಡಲಿ, ಯುವಕರು ಮಾಡಲಿ ಅಂತೇಳಿ ನಾನು ಅವರಿಗೆ ಒಂದು ಕಿವಿ ಮಾತು ಹೇಳಿ, ಇದೊಂದು ಒಳ್ಳೆಯ ಕಾರ್ಯ, ನೆನಪಲ್ಲಿ ನಡೆಯುವಂಥ ಕಾರ್ಯ. ಗಂಧದ ಗುಡಿ ಚಿತ್ರ ಕೂಡ ಅವ್ರದ್ದೇ. ನಾಗರಾಜ್ ಸುಮಾರು 25 ವರ್ಷಗಳಿಂದ ಗಂಧದ ಗುಡಿ ಸಂಘ ಕಟ್ಟಿಕೊಂಡು ಇಲ್ಲಿ ಪ್ರತಿ ವರ್ಷ ನಮ್ಮ ನಗರ ದೇವತೆ ಅಣ್ಣಮ್ಮನ ಜೊತೆಗೆ ಶಕ್ತಿ ದೇವತೆಗಳನ್ನ ಕರೆದು ಪೂಜೆ ಪುರಸ್ಕಾರ ಮಾಡಿ ಈ ಭಾಗದ ತಾಯಂದರಿಗೆ, ಯುವಕರಿಗೆ ಆಶೀರ್ವಾದ ಮಾಡಿಸಿ ಕಳಿಸ್ತಾ ಇದ್ದಾನೆ. ನಾನು ಪ್ರತಿ ವರ್ಷ ಬರ್ತೀನಿ, ನಾನು ಬೇಡ್ತೀನಿ ಆ ಶಕ್ತಿ ದೇವತೆಗಳಲ್ಲಿ, ನಮ್ಮ ಭಾಗಕ್ಕೆ ನೆಮ್ಮದಿ, ಸುಖ, ಶಾಂತಿ ಕೊಡು, ಇಲ್ಲಿ ಬೆಳೆಯುವಂಥ ಮಕ್ಕಳು ಕೀರ್ತಿವಂತ ಮಕ್ಕಳಾಗಿ ಬೆಳೆದು ನಮ್ಮ ಕ್ಷೇತ್ರಕ್ಕೆ ಕೀರ್ತಿವಂತ ಮಕ್ಕಳಾಗಲಿ ಅಂತೇಳಿ ನಾನು ಕೂಡ ಪ್ರತಿ ವರ್ಷ ಬಂದು ಆ ಶಕ್ತಿ ದೇವತೆಗಳು, ನಮ್ಮ ಗ್ರಾಮ ದೇವತೆ ಮಹೇಶ್ವರಮ್ಮ, ನಗರ ದೇವತೆ ಅಣ್ಣಮ್ಮ, ಶಕ್ತಿ ದೇವತೆ ಸರ್ಕಲ್ ಮಾರಮ್ಮ, ಇವನ್ನೆಲ್ಲ ಪ್ರತಿ ವರ್ಷ ಕರೆಸ್ತಾರೆ. ಆ ಸಾಮಾಜಿಕ ಕಬ್ಬಾಳಮ್ಮ, ಆ ಸಾಮಾಜಿಕ ಕೆಲಸ ಮುಂದುವರಿಸಿ ಒಳ್ಳೆಯ ಪುತ್ಥಳಿ ಇದು ಕೈ ಜೋಡಿಸಿದಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಧನ್ಯವಾದಗಳು.